ನೋಡ್ರಮ್ಮ, ಈ ಕಡೆ, ಈ ಕಡೆ ನೋಡಿ, ಈ ಕಡೆ.
ಏನಣ್ಣ? ಹೋಗು, ಕಳ್ಸೀನಿ, ಅದನ್ನು ಕಳ್ಸೀನಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಿರಾ ತಾಲೂಕು ನೇತೃತ್ವದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮರ್ಪಣೆ ಮಾಡಿದಂತ ಭಾರತ ಸಂವಿಧಾನ ಸಮರ್ಪಣಾ ದಿನವನ್ನ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇದು ಬಹಳ ಇವತ್ತಿನ ಸಂದರ್ಭದಲ್ಲಿ ಮಾತಾಡೋದಾದ್ರೆ, ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮರ್ಪಣೆ ಮಾಡಿದ ಸಂವಿಧಾನವನ್ನ 78 ವರ್ಷ ಕಳೆದ್ರು ಕೂಡ ಜಾರಿ ಮಾಡ್ಲಿಕ್ಕೆ ಆಗದೆ ಇರತಕ್ಕಂತ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಸರ್ಕಾರಗಳು ಇವತ್ತು ಸಂವಿಧಾನಿಕ ಅನೈತಿಕತೆಯನ್ನ ಹೊಂದಿರತಕ್ಕಂತ ಮತ್ತು ರಾಜಕೀಯ ಅನೈತಿಕತೆಯನ್ನ ಹೊಂದಿರತಕ್ಕಂತ ಒಂದು ವ್ಯವಸ್ಥೆ ಇವತ್ತು ಭಾರತದಲ್ಲಿದೆ. ಹಾಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಂವಿಧಾನ ವಿರೋಧಿ ಧೋರಣೆಯನ್ನ ಅನುಸರಿಸೋದ್ರ ಮೂಲಕ ಭಾರತವನ್ನ ಒಂದು ಕೋಮುವಾದಿ ರಾಷ್ಟ್ರ, ಮತ್ತೆ ಒಂದು ಜಾತಿವಾದಿ ರಾಷ್ಟ್ರ, ಮತ್ತೆ ಅತ್ಯಂತ ದೀನ ದುರ್ದೀನ ಪರಿಸ್ಥಿತಿಯಲ್ಲಿ ತಳ್ಳಿರ್ತಕ್ಕಂತ ಈ ಸಂದರ್ಭದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿ ಮಾಡುವ ಒಂದು ಆಂದೋಲನವನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಎತ್ಕೊಂಡಿದೆ. ಇವತ್ತು ಈ ಬಹುತ್ವದ ಭಾರತವನ್ನ ಉಳಿಸ್ಲಿಕ್ಕಾಗಿ, ಬಹುಜನ ಭಾರತವನ್ನ ಕಟ್ಲಿಕ್ಕಾಗಿ ಇವತ್ತು ನಾವು ಈ ಭಾರತದ ಸಂವಿಧಾನದ ಒಂದು ಸಮರ್ಪಣಾ ದಿನವನ್ನ ಇವತ್ತು ಪ್ರಬುದ್ಧ ಭಾರತವನ್ನ ಕಟ್ಟೋ ನಿಟ್ಟಿನಲ್ಲಿ ನಾವು ಜಾಗೃತಿಯನ್ನ ಎತ್ಕೊಂಡಿದ್ದೀವಿ. ಇವತ್ತು ವಾಸ್ತವವಾಗಿ ಕಾಂಗ್ರೆಸ್ ಪಾರ್ಟಿ ನಾವು ಸಂವಿಧಾನದ ಪರ, ಸಂವಿಧಾನವನ್ನ ನಂಬ್ತೀವಿ, ಅಂಬೇಡ್ಕರ್ ವಿಚಾರನ ಒಪ್ತೀವಿ ಅಂತಕ್ಕಂತ ಒಂದು ಕಾಂಗ್ರೆಸ್ ಸರ್ಕಾರ. ಅದರ ಇತಿಹಾಸವನ್ನ ನಾವು ತಿರುಗಿ ನೋಡಿದ್ರೆ, ಬಾಂಬೆ ಪ್ರಾಂತ್ಯದಲ್ಲಿ ಸಂವಿಧಾನ ರಚನಾ ಸಮಿತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಇವತ್ತಿನ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನ ಸನಿ ಸಂತಾನಗಳು ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನಾ ಸಮಿತಿಗೆ ಬರದಂತೆ ಸೋಲಿಸಿದ ಪಕ್ಷಗಳು ಇವಾಗಿದ್ದಾವೆ. ಹಾಗಾಗಿ ಈ ಕಾಂಗ್ರೆಸ್ ಪಕ್ಷ, ಈ ಬಿಜೆಪಿ ಪಕ್ಷಗಳು, ಇವತ್ತು ಜೆಡಿಎಸ್ ಮನುವಾದಿ ರಾಜಕೀಯ ಪಕ್ಷಗಳ ಧುರೀಣರು ಏನೇ ಸಂವಿಧಾನವನ್ನ ಜಾರಿ ಮಾಡ್ತೀವಿ ಅಂದ್ರೂ ಕೂಡ ಇವತ್ತು ಭಾರತದ ಜನ, ಇವತ್ತು ಬಹುಜನ್ ಭಾರತ ಇವ್ರನ್ನ ನಂಬುವ ಸ್ಥಿತಿಯಲ್ಲಿ ಇಲ್ಲ. ಯಾಕೆಂದ್ರೆ ಇವರು ಭಾರತ ಸಂವಿಧಾನ ವಿರೋಧಿಗಳಾಗಿದ್ದಾರೆ. ವಾಸ್ತವವಾಗಿ ಹೇಳ್ತೀವಿ, ಅಂಬೇಡ್ಕರ್ ಚಿಂತನೆಗೆ ಕಾಂಗ್ರೆಸ್ ಸರ್ಕಾರ ವ್ಯತಿರಿಕ್ತವಾಗಿರ್ತಕ್ಕಂಥ ಸರ್ಕಾರ. ಇವರು ಹಿಂದೂ ಕೋಡ್ ಬಿಲ್ ಅನ್ನ ಜಾರಿ ಮಾಡ್ಲಿಕ್ಕೆ ಒಪ್ಲಿಲ್ಲ ನೆಹರು ಸರ್ಕಾರ. ಇವರು ಹಿಂದುಳಿದ ವರ್ಗಗಳಿಗೆ ಸಂವಿಧಾನದಲ್ಲಿ ಆರ್ಟಿಕಲ್ 340ರಲ್ಲಿ, 41ರಲ್ಲಿ ಇವರಿಗೆ ಮೀಸಲಾತಿ ಕೊಡಬೇಕು ಅಂತಕ್ಕಂತ ಅವಕಾಶವನ್ನ ಈ ಕಾಂಗ್ರೆಸ್, ಇವತ್ತು ಹಿಂದೂ ಮಹಾಸಭಾ, ಇವತ್ತಿನ ಜನಸಂಘ, RSS ನವರು ಇವರು ವಿರೋಧ ಮಾಡಿದ್ರು. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅಳವಡಿಸಿರ್ತಕ್ಕಂತ ಯಾವುದೇ ಅಂಶವನ್ನ ಅವರು ಜಾರಿ ಮಾಡ್ಲಿಕ್ಕೆ ತಯಾರಿಲ್ಲ. ಅದಕ್ಕೆ ಒಂದು ಸಾಕ್ಷೀಭೂತವಾಗಿರ್ತಕ್ಕಂಥದ್ದು ಶಿಕ್ಷಣವನ್ನ ಉಚಿತವಾಗಿ ಕೊಡಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಹೇಳಿದ್ರು ಸಹಿತ ಇವತ್ತು ಶಿಕ್ಷಣವನ್ನ ಮಾರಾಟಕ್ಕಿಟ್ಟಿರ್ತಕ್ಕಂಥದ್ದು. ಇನ್ನು ಇಲ್ಲಿ ಆರೋಗ್ಯ ಸೇವೆಯನ್ನ ಎಲ್ರಿಗೂ ರಾಷ್ಟ್ರೀಕರಣ ಮಾಡಬೇಕು ಅಂತ ಅಂಬೇಡ್ಕರ್ ಸಾಹೇಬ್ರು ಹೇಳಿದ್ರೆ, ಭಾರತ ಸಂವಿಧಾನ ಹೇಳಿದ್ರೆ, ಇವತ್ತು ಈ ಆರೋಗ್ಯ ಸೇವೆಯನ್ನ ದುಡ್ಡಿಗೆ ಮಾರಾಟ ಮಾಡ್ತಕ್ಕಂತ ಹೀನ ಕೃತ್ಯ ಮಾಡ್ತಿದ್ದಾರೆ. ಕೃಷಿ ವಲಯವನ್ನ, ಈ ದೇಶದ ಕೃಷಿ ವಲಯವನ್ನ ಅವರು ಉದ್ಯಮವನ್ನಾಗಿ ಪರಿವರ್ತಿಸಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಹೇಳಿದ್ರೆ, ಇವತ್ತಿಗೂ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಯಾವುದೇ ಪಕ್ಷಗಳು ಇವತ್ತು ಕೃಷಿ ವಲಯವನ್ನು ಅಭಿವೃದ್ಧಿ ಮಾಡೋದ್ರಲ್ಲಿ, ವೈಜ್ಞಾನಿಕ ಕೃಷಿ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆ ಕೊಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಈ ಕಾರಣಕ್ಕಾಗಿ ಭಾರತದ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಭಾರತ ಸಂವಿಧಾನದಲ್ಲಿ ಅಸ್ಪೃಶ್ಯತೆ ನಿಷೇಧ ಅಂತಿದೆ. ಆದ್ರೆ ಸಿದ್ದರಾಮಯ್ಯನವರೇ, ನಿಮ್ಮೂರ್ನಲ್ಲಿ ಅಸ್ಪೃಶ್ಯತೆ ಇದೆಯಲ್ರಿ, ನಿಮ್ಮೂರ್ನಲ್ಲಿ ಅಸ್ಪೃಶ್ಯತೆ ಇದೆ. ನರೇಂದ್ರ ಮೋದಿ ಅವರೇ, ಈ ದೇಶದಲ್ಲಿ ಅಸ್ಪೃಶ್ಯತೆ ಕಾರಣಕ್ಕಾಗಿ, ಜಾತಿ ಕಾರಣಕ್ಕಾಗಿ, ಲಿಂಗ ತಾರತಮ್ಯ ಕಾರಣಕ್ಕಾಗಿ, ವರ್ಗ ತಾರತಮ್ಯ ಕಾರಣಕ್ಕಾಗಿ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಕೊಲೆ ಸುಲಿಗೆಗಳು ನಡೀತಾ ಇವೆ. ನೀವು ಸಂವಿಧಾನದ ಬಗ್ಗೆ ಮಾತಾಡ್ಲಿಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಮಾಡ್ಲಿಕ್ಕೆ ನಿಮಗೆ ಯಾವುದೇ ನೈತಿಕ ಹಕ್ಕಿಲ್ಲ. ಇವತ್ತು ನೆಪ ಮಾತ್ರಕ್ಕೆ ಮಾತ್ರ ಸಂವಿಧಾನ ಸಮರ್ಪಣಾ ದಿನವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಆಚರಿಸ್ತಾ ಇದ್ದಾವೆ. ನಿಮಗೆ ನಿಜವಾಗ್ಲೂ ನೈತಿಕತೆ ಇದ್ರೆ ಈ ದೇಶದ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿ ಮಾಡಿ ತೋರಿಸಿ. ಇವತ್ತು ಶಿಕ್ಷಣವನ್ನ ಸರ್ವರಿಗೂ ಶಿಕ್ಷಣ ಅಂತ ಘೋಷಣೆ ಮಾಡಿ, ಇವತ್ತು ಆರೋಗ್ಯ ಸೇವೆಯನ್ನ ಸರ್ವರಿಗೂ ಆರೋಗ್ಯ ಸೇವೆ ಅಂತ ಘೋಷಣೆ ಮಾಡಿ. ಇವತ್ತು ಅಪೌಷ್ಟಿಕತೆಯಿಂದ ಆಹಾರ ಇಲ್ಲದೇನೆ ಸಾಯ್ತಾ ಇರ್ತಕ್ಕಂಥ ಕೋಟ್ಯಾನು ಜನ ಇದ್ದಾರೆ ಈ ದೇಶದಲ್ಲಿ. ಇಂಥ ಮೂಲಭೂತ ಸೌಲಭ್ಯವನ್ನು ಒದಗಿಸಲಾಗದಂತ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಸರ್ಕಾರಗಳು ಮನುಷ್ಯತ್ವದ ಬಗ್ಗೆ ಮಾತಾಡ್ತವೆ, ಸಂವಿಧಾನದ ಬಗ್ಗೆ ಮಾತಾಡ್ತವೆ. ಸಂವಿಧಾನದ ಪುಸ್ತಕ ಹಿಡ್ಕೊಂಡು ಹಿಂಗೆ ಸೋ ಮಾಡ್ತಾ ನಿಂತಿದ್ದಾರೆ. ಇಂಥ ಮಾನಗೇಡಿ ಕಾಂಗ್ರೆಸ್ ಸರ್ಕಾರ, ಇಂಥ ಮಾನಗೇಡಿ ಬಿಜೆಪಿ ಸರ್ಕಾರಗಳು ಸಂವಿಧಾನವನ್ನ ಅತ್ಯಂತ ಮೂಲೆಗೆ ತಳ್ಳಿ ತಮ್ಮ ಸ್ವಾರ್ಥ, ಭ್ರಷ್ಟಾಚಾರ, ಅವರ ಸ್ವಹಿತಾಸಕ್ತಿಯನ್ನೇ ಜಾರಿ ಮಾಡ್ತಕ್ಕಂಥ, ಮನುಸ್ಮೃತಿಯನ್ನ ಜಾರಿ ಮಾಡ್ತಕ್ಕಂಥ ಷಡ್ಯಂತ್ರವನ್ನ ರೂಪಿಸಿದಾವೆ. ಹಾಗಾಗಿ ಇವತ್ತಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ಗಳು ಈ ದೇಶದ ಜನರನ್ನ, ಬಹುಜನರನ್ನ ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಾಧ್ಯ ಇರೋದು ಅಂಬೇಡ್ಕರ್ ವಿಚಾರ ಮತ್ತು ಭಾರತದ ಸಂವಿಧಾನ. ಭಾರತದ ಸಂವಿಧಾನವನ್ನ ಈ ದೇಶದಲ್ಲಿ ಯಥಾವತ್ತಾಗಿ ಜಾರಿ ಮಾಡೋದ್ರ ಮೂಲಕ ಈ ದೇಶದ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಕೊಡ್ತಕ್ಕಂಥ ಅಂಬೇಡ್ಕರ್ ಸಂವಿಧಾನವನ್ನ ನಾವು ಜಾರಿ ಮಾಡ್ಲಿಕ್ಕೆ, ಜಾಗೃತಿ ಮಾಡ್ಲಿಕ್ಕೆ, ಆಂದೋಲನ ಮಾಡ್ಲಿಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಈ ಜಾಗೃತಿ ಜಾಥವನ್ನ, ಬೈಕ್ ರ್ಯಾಲಿಯನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಈ ದೇಶವನ್ನ ಜಾತಿ, ವರ್ಗ, ಲಿಂಗ ಭೇದ, ಅಸಮಾನತೆಯಿಂದ ಇರ್ತಕ್ಕಂಥ ಈ ವ್ಯವಸ್ಥೆಯನ್ನ ಬದಲಾಯಿಸಿ ಪ್ರಬುದ್ಧ ಭಾರತವನ್ನು ನಿರ್ಮಾಣ ಮಾಡುವ ಅಂಬೇಡ್ಕರ್ ಅವರ ಕನಸನ್ನ, ಭಾರತದ ಸಂವಿಧಾನದ ಕನಸನ್ನ ನನಸು ಮಾಡಲಿಕ್ಕೆ ನಮ್ಮ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿಯ ಕಾರ್ಯಕರ್ತರು, ನಾಯಕರು ದೀಕ್ಷಾಬದ್ಧರಾಗಿದ್ದೇವೆ. ಈ ಕಾರಣಕ್ಕಾಗಿ ಈ ದೇಶದ ಸಾಮಾಜಿಕ ಪರಿವರ್ತನೆ, ಆರ್ಥಿಕ ವಿಮೋಚನೆ, ರಾಜಕೀಯ ಸಮಾನತೆಗಾಗಿ ನಾವು ನಿರಂತರವಾದ ಹೋರಾಟವನ್ನ ನಾವು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಮಾಡ್ತೀವಿ. ಆ ಮೂಲಕ ಇವತ್ತು ಪರ್ಯಾಯ ಸ್ವತಂತ್ರ ರಾಜಕೀಯ ಅಧಿಕಾರದೆಡೆಗೆ ಬಹುಜನರ ನಡಿಗೆ ಅಂತಕ್ಕಂಥ ಘೋಷಣೆಯೊಂದಿಗೆ ನಾವು ಭಾರತದಲ್ಲಿ ಸ್ವತಂತ್ರ ರಾಜಕೀಯ ಅಧಿಕಾರವನ್ನ ಗಳಿಸೋದ್ರ ಮೂಲಕ ವಿಧಾನಸೌಧಕ್ಕೆ, ಪಾರ್ಲಿಮೆಂಟ್ ಕಡೆಗೆ ನಡಿಬೇಕು. ಇವತ್ತು ಅಸ್ಪೃಶ್ಯತೆಯ ಕಳಂಕವನ್ನ ತೆಗಿಬೇಕು, ಲಿಂಗ ಅಸಮಾನತೆಯನ್ನ ತೆಗಿಬೇಕು. ಆ ಮೂಲಕ ಭಾರತವನ್ನ ಒಂದು ಸಾರ್ವಭೌಮ ರಾಷ್ಟ್ರ, ಒಂದು ಸಾರ್ವಭೌಮ ರಾಷ್ಟ್ರವನ್ನಾಗಿ ನೋಡ್ಬೇಕಾದ್ರೆ ನಾವು ಈ ದೇಶದ ಶೋಷಿತ ಸಮುದಾಯಗಳು ರಾಜಕೀಯ ಪ್ರಜ್ಞೆಯನ್ನ ಬಂದು ರಾಜಕೀಯ ಅಧಿಕಾರದೆಡೆಗೆ ಸಾಗಬೇಕು. ಇವತ್ತು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ತಮ್ಮ ಸ್ವ ಹಿತಾಸಕ್ತಿಗಾಗಿ ಬಹುಜನರನ್ನ ಒಡೆದು ಛಿದ್ರ ಮಾಡಿ ಅವರು ಆಳದಂತೆ ನೋಡ್ತಾ ಇರ್ತಕ್ಕಂಥ ಈ ಪಕ್ಷ, ಮನುವಾದಿ ಪಕ್ಷಗಳನ್ನ ದೂರ ಸರಿಸ್ತಕ್ಕಂಥ ಕಾಲ ಬರುತ್ತೆ. ಅದಕ್ಕಾಗಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಆಂದೋಲನವನ್ನ, ಜಾಗೃತಿ ಜಾಥೆಗಳನ್ನ ನಾವು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮರ್ಪಣೆ ಮಾಡಿದಂತ ಭಾರತ ಸಂವಿಧಾನ ದಿನ ನಾವು ಆಚರಣೆ ಮಾಡೋದ್ರ ಮೂಲಕ ಇಡೀ ಭಾರತದ ಜನರಿಗೆ ಸ್ವತಂತ್ರ ರಾಜಕೀಯ ಅಧಿಕಾರದೆಡೆಗೆ ಸಾಗಿ ಬಹುಜನ ಭಾರತವನ್ನ ನಿರ್ಮಾಣ ಮಾಡಿ ಬಹುತ್ವದ ಭಾರತವನ್ನ ಕಟ್ಟೋಣ ಅಂತ ಹೇಳಿ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಈ ಭಾರತದ ಸಂವಿಧಾನ ಈ ದೇಶದಲ್ಲಿ ಯಥಾವತ್ತಾಗಿ ಜಾರಿ ಆಗ್ಬೇಕಾಗಿತ್ತು. ಆದ್ರೂ ಕೂಡ ಯಥಾವತ್ತಾಗಿ ಈ ಆಡಳಿತ ಪಕ್ಷಗಳು ಜಾರಿ ಮಾಡ್ತಾ ಇಲ್ಲ. ಏನು ಇವತ್ತು ಕಾಂಗ್ರೆಸ್ ಅವರು ಇವತ್ತು ಸಂವಿಧಾನ ಸಮರ್ಪಣಾ ದಿನಾಚರಣೆ ಆಚರಿಸ್ತವ್ರೆ, ಇವ್ರಿಗೆ ನೈತಿಕತೆ ಇಲ್ಲ. ಯಾಕಪ್ಪ ನೈತಿಕತೆ ಅಂದ್ರೆ ಸಂವಿಧಾನದ ಆಶಯಗಳು ಏನು ಪ್ರಜಾಪ್ರಭುತ್ವ, ಆ ಪ್ರಜಾಪ್ರಭುತ್ವವನ್ನ ಇವತ್ತು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಇವತ್ತೇನು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇದಕ್ಕೆ ವಿರುದ್ಧವಾಗಿ ನಡ್ಕೊಂತಿರುವಂತ ಕಾಂಗ್ರೆಸ್ ಮತ್ತೆ ಬಿಜೆಪಿ ಇವತ್ತೇನು ಆರ್ಟಿಕಲ್ 17 ಬಾಬಾ ಸಾಹೇಬ್ ಅಂಬೇಡ್ಕರ್ ಅಸ್ಪೃಶ್ಯತೆ ಆಚರಣೆ ಮಾಡಬಾರ್ದು ಅಂತ ಹೇಳಿ ಆರ್ಟಿಕಲ್ 17 ಆಯ್ಕೆ ಮಾಡಿದ್ರು. ಆರ್ಟಿಕಲ್ 17 ವಿರುದ್ಧವಾಗಿ ನಡೀತಾ ಇದೆ ಇವತ್ತು ಬಿಜೆಪಿ ಸರ್ಕಾರ. ಮತ್ತೆ ಆರ್ಟಿಕಲ್ 24, 25, 26 ಯಾರು ಯಾವ ಧರ್ಮಕ್ಕೂ ಬೇಕಾದ್ರೂ ಆಚರಿಸಬಹುದು, ಯಾವ ಧರ್ಮವನ್ನು ಬೇಕಾದ್ರೂ ಸ್ವತಂತ್ರ ಆಚರಿಸಬಹುದು ಅಂತ ಹೇಳಿದರೆ, ಆದ್ರೆ ಧರ್ಮಾಧಾರಿತವಾಗಿ ಈ ದೇಶವನ್ನು ಒಡೆದು ಆಳುವಂತ ಬಿಜೆಪಿನ ನಾವು ವಿರೋಧಿಸಬೇಕಾಗುತ್ತೆ ಇವತ್ತು ಬಂಧುಗಳೇ. ಯಾಕಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಾ ಧರ್ಮಗಳು ಇಲ್ಲಿ ಸಮಾನ ರೀತಿಯಿಂದ ಬದುಕಬೇಕು ಅಂತ ಹೇಳಿ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಆದ್ರೆ ಧರ್ಮವನ್ನು ಒಡೆದು ಆಳುವಂತ ಇವರ ನೀಚ ಕೃತ್ಯವನ್ನ, ಮತ್ತೆ ಇವತ್ತೇನು ಶಿಕ್ಷಣ ನೀತಿಯನ್ನ, ಮತ್ತೆ ಇವತ್ತೇನು ಇಡೀ ದೇಶಕ್ಕೆ ಭಗವದ್ಗೀತೆ ಧರ್ಮ ಗ್ರಂಥ ಆಗ್ಬೇಕು ಅಂತ ಹೇಳ್ತಾ ಇದಾರೆ. ಇದನ್ನೆಲ್ಲ ವಿರೋಧಿಸಿ ನಾವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಯಥಾವತ್ತಾಗಿ ಜಾರಿ ಆಗ್ಬೇಕಂತೇಳಿ ಒಂದು ಬೈಕ್ ಜಾಥವನ್ನ ಮತ್ತೆ ಜಾಗೃತಿ ಜಾಥವನ್ನ ನಂಬ್ಕೊಂಡಿದೀವಿ. ಇದಕ್ಕೆಲ್ಲ ನಿಮ್ಮ ಏನು ಮೀಡಿಯಾದವರು ಮತ್ತೆ ಎಲ್ಲ ನಮ್ಮ ಯುವಕರು ಭಾಗವಹಿಸಿದ್ರೆ ಇವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.